ಯಾರು ಕೊಟ್ಟಾರಂತಪ್ಪ?
ಹಾ.
ಇನ್ನೊಂದು
ನಾಯಿ ಬಂದ ನಮ್ಗೆ ಏನು ಪ್ರೀತಿ ಆಗ್ತಾರ ಅವ್ನು ಯಾವ್ದಕ್ಕೆ ನಾಯಿ ಬೋರ್ ಹಾಕಲ್ಲ ಅಂದ.
ಹ್ಮ್.
ಏ ಮೀನಾ
ಎಲ್ಲಿದೆ ಅವನು?
ಬೋರ್ ಹಾಕೊಂಡ ಯಾವಾಗ ತೀರ್ಥ ಬಂದ ಎಣ್ಣೆ ಬೇಕಾದೆ ನಾನೇ ಕೇಳ್ತೀನಿ ಅಂದ.
ನನಗೆ ನನಗೆ ಆ ಕಡೆ ಕೊಡ್ತಿದ್ದ.
ಅವನಿಗೆ.
ಅದೇನು ಚಟ್ನಿ?
ಪುದೀನ ಚಟ್ನಿ.
ಗ್ರೀನ್ ಚಟ್ನಿ, ಪುದೀನ.
ಪುದೀನ ಬೆಳ್ಳುಳ್ಳಿ.
ಅದು ಹೇಗೆ ತಯಾರಿಸ್ತೀರಾ?
ಹಾಂ,
ಹೇಗೆ ತಯಾರಿಸ್ತೀರಾ?
ಚಟ್ನಿ ಮ್ಯಾಲೆ ಚೆನ್ನಾಗಿರ್ತದೆ ಅಂತ.
ಓ, ಸೀಕ್ರೆಟ್ ರೆಸಿಪಿ.
ಏನಾದ್ ಕೇಳ.
ಇವನ ನಾನು ನಾನು ಮೀನು ತಿಂತ ಬೈಕೋತಾನ.
ಪೇಟ
ಆಯ್ತು.
ಹೋಗೋಣ.
ಅಲ್ಲಿ ಬೇರೆ ಇದು ಮಾಡ್ತಿಲ್ಲ, ಅಲ್ಲೇ ಮೂರು ಒಂದು ಪ್ಲೇಟ್ ಹಾಕಾಯ್ತಿರ್ಲಿಲ್ವ? ಮೂರು ವರ್ಷ ನಾಚ.
ಆಹಾ, ರವೆ ಹಚ್ಚಿದ tawa fry, crispy, tasty, spicy. ಅದಕ್ಕೆ ನಿಂಬೆ ಹುಳಿ ಹಿಂಡ್ಕೊಂಡು ಹಸಿರು ಚಟ್ನಿ ಹಚ್ಕೊಂಡು ತಿಂತಾ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಳ್ಳೆ ಫ್ರೆಶ್ ಮೀನಿಂದ ಮಾಡಿದಂತಹ ಫಿಶ್ ಫ್ರೈ, ಅದಕ್ಕೆ ಹಸಿರು ಚಟ್ನಿ ಕೊಡ್ತಾರೆ, ಅದನ್ನು ಹತ್ಕೊಂಡು ತಿಂತಾ ಇದ್ದರೆ ಎಷ್ಟು ರುಚಿ. ಈ ಮೀನು ಎಲ್ಲಿ ಸಿಕ್ಕತ್ತೆ, ಈ ಏರಿಯಾ ಯಾವುದು, ಇಲ್ಲಿ ಮೀನುಗಳನ್ನು ಎಷ್ಟು ರೀತಿಯಲ್ಲಿ ತವಾ ಫ್ರೈ ಮಾಡ್ತಾರೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನೀವು ಸಹ ಆ ಪ್ಲೇಸ್ಗೆ ಹೋಗಿ ಫಿಶ್ ತಿಂದಿದ್ರೆ, ಫಿಶ್ ಫ್ರೈ ತಿಂದಿದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ನಾನೀಗ ಹೋಗ್ತಾ ಇದ್ದೀನಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಭರಚುಕ್ಕಿ ಜಲಪಾತವನ್ನು ನೋಡಲಿಕ್ಕೆ. ನಾನು ಈ ಹಿಂದೆ ನನ್ನ ವಿಡಿಯೋದಲ್ಲಿ ಗಗನಚುಕ್ಕಿ ಭರಚುಕ್ಕಿ ಜಲಪಾತದ ಸಂಪೂರ್ಣ ವಿವರವನ್ನು ತಿಳಿಸಿದ್ದೆ. ಅದು ಹೇಗೆ ಅಣೆಕಟ್ಟನ್ನು ಕಟ್ಟಿದ್ರು, ಯಾರು ಕಟ್ಟಿದ್ರು, ಎಷ್ಟು ಅಡಿ ಎತ್ತರದಿಂದ ನೀರು ಧುಮುಕ್ತಾ ಇದೆ, ಯಾವ ನದಿಗೆ ಅಣೆಕಟ್ಟನ್ನು ಕಟ್ಟಿದ್ದಾರೆ, ಈ ಜಲಪಾತ ಹೇಗೆ ಹೇಗೆಲ್ಲ ಹರಿಯುತ್ತೆ ಅಂತ ಹೇಳಿ ಸಂಪೂರ್ಣ ಮಾಹಿತಿ ನಾನು ತಿಳಿಸಿದ್ದೆ. ಅದನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ.
ಗಗನಚುಕ್ಕಿ ಭರಚುಕ್ಕಿ ಜಲಪಾತದ ಸಂಪೂರ್ಣ ಮಾಹಿತಿ ನಿಮಗೆ ಈ ಅಣೆಕಟ್ಟಿನ ಬಗ್ಗೆ ಸಂಪೂರ್ಣ ವಿವರ ನನ್ನಲ್ಲಿ ತಿಳಿಬೋದು. ಆದರೆ ಸ್ನೇಹಿತರೆ, ನಾನೀಗ ತುಂಬ ಆಸೆಯಿಂದ, ಕುತೂಹಲದಿಂದ ತುಂಬ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇರೋದು ಗಗನಚುಕ್ಕಿ ಭರಚುಕ್ಕಿ ಜಲಪಾತದ ಪಕ್ಕದಲ್ಲಿ ಫ್ರೆಶ್ ಫಿಶ್ ಫ್ರೈಗಳನ್ನು ಮಾಡ್ತಾರೆ. ಅದು ಎಷ್ಟು ಟೇಸ್ಟ್ ಅಂತ ಹೇಳಿದ್ರೆ, ಇದೇ ನದಿನಲ್ಲಿ ಅವುಗಳನ್ನು ಹಿಡಿದು ಅಲ್ಲೇ ದಡದಲ್ಲಿ ಫಿಶ್ಶಿನ ಅಂಗಡಿಗಳನ್ನು ಹಾಕ್ಕೊಂಡಿದ್ದಾರೆ. ಆ ಅಂಗಡಿಗಳಲ್ಲಿ ನಾವು ಕೇಳಿದ ಮೀನುಗಳನ್ನು ಫ್ರೈ ಮಾಡಿ ಕೊಡ್ತಾರೆ. ತವಾ ಫ್ರೈ ಇರುತ್ತೆ, ರವೆ ಫ್ರೈ ಇರುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಸ್ನೇಹಿತರೆ, ಇದು ಕಾವೇರಿ ನದಿಯ ಹಿನ್ನೀರು. ಈ ಕಾವೇರಿ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಇದಕ್ಕೆ ಶಿವನ ಸಮುದ್ರ ಅಂತ ಹೇಳಿ ಕರೀತಾರೆ. ಯಾಕೆಂದರೆ ಅಷ್ಟು ದೊಡ್ಡದಾದಂತಹ ಇದು ನದಿ, ಅಣೆಕಟ್ಟಿನ ಹಿನ್ನೀರು. ಶಿವನ ಸಮುದ್ರ ಅಂತ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ಈ ಬೆಟ್ಟ ಗುಡ್ಡ ಶಿವನ ಮುಖದಂತೆ ಕಾಣುತ್ತೆ, ಈ ನದಿ ಅವನು ಹರಡಿರುವ ತಲೆಗೂದಲಂತೆ ಕಾಣುತ್ತೆ. ಹಾಗಾಗಿ ಇದಕ್ಕೆ ಶಿವನ ಸಮುದ್ರ ಅಂತ ಹೇಳಿ ಕರೀತಾರೆ.
ಅಲ್ಲಿ ಬರೋದು ಅಲ್ಲಿ ಆ ಕಡೆ ಚೆನ್ನಾಗಿರ್ತದೆ ವ್ಯೂ. ಆ ಕಡೆ ಅಷ್ಟೊಂದು ನೀರೇನಿಲ್ಲ, ಕಮ್ಮಿ ಆಗ್ತೈತೆ. ಹಾ, ಅಲ್ಲಿಂದ ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ. ಆ ಕಡೆ ಕಾಣಿಸ್ತದಲ್ಲ, ಅದು ಕಾಣಿಸ್ತದೆ, ಈ ಕಡೆ ಕಾಣಿಸ್ತದೆ. ಈ ಕಡೆ ನೀರು ಕಮ್ಮಿ ಇರುವಾಗ ಆ ಕಡೆ ನೋಡಿ ಚೆನ್ನಾಗಿರಲ್ಲ.
ಫ್ರೆಂಡ್ಸ್, ಗಗನಚುಕ್ಕಿ ಭರಚುಕ್ಕಿ ಜಲಪಾತದ ಅಮೋಘ ದೃಶ್ಯ ನೋಡಿದ್ರಿ ಅಲ್ವಾ? ಎಷ್ಟು ಸುಂದರವಾಗಿ, ಎಷ್ಟು ಮೇಲಿಂದ ರಭಸವಾಗಿ ಹಾಲಿನ ನೊರೆ ಇಳಿತಾ ಇದೆಯನ್ನೋ ಮೇಲಿನ ಮೇಲಿಂದ ಅನ್ನೋಷ್ಟು ರಮಣೀಯವಾಗಿ ಧುಮುಕ್ತಾ ಇರೋದನ್ನು ತೋರಿಸಿದೆ ಅಲ್ಲ. ಅದು ಜಲಪಾತ ಕೇವಲ ಒಂದು ಎರಡು ಇಲ್ಲ, ಅಲ್ಲಿ ಏಳೆಂಟು ಜಲಪಾತಗಳು ಧುಮುಕುತ್ತೆ. ತೆಳುವಾಗಿ ಧುಮುಕುವುದು ಭರಚುಕ್ಕಿ, ದಪ್ಪನಾಗಿ ಧುಮುಕುವುದು ಗಗನಚುಕ್ಕಿ. ಅದು ಅಷ್ಟೇ ಅಂದರೆ ಅಷ್ಟೇ ರಮಣೀಯವಾದ ದೃಶ್ಯ ನೋಡಿದಷ್ಟೇ ಖುಷಿಯಾಗುವಂತಹ ಇನ್ನೊಂದು ವಿಷಯ ಅಂದರೆ, ಆ ಗಗನಚುಕ್ಕಿ ಭರಚುಕ್ಕಿ ಜಲಪಾತದ ಕೆಳಗಡೆ ಭಾಗದಲ್ಲಿ ಮೀನಿನ ತವಾ ಫ್ರೈ ಮಾಡಿಕೊಡುವ ಅಂಗಡಿಗಳಿದೆ ಸ್ನೇಹಿತರೆ. ಫ್ರೆಶ್ ಮೀನುಗಳನ್ನು ಶಿವನ ಸಮುದ್ರದಿಂದ ಫ್ರೆಶ್ ಮೀನುಗಳನ್ನು ಹಿಡಿದು ನಿಮಗೆ ಯಾವ ಜಾತಿಯ ಮೀನು ಬೇಕೋ ಆ ಜಾತಿಯ ಮೀನನ್ನು ರವೆ ಹಚ್ಚಿ ತವಾ ಫ್ರೈ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಅದು ಆ ತವಾ ಫ್ರೈ ಮಾಡುವಾಗಲೇ ಮೂಗಿಗೆ ಘಮ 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 ಆರೋಮ ಹೊಡೆಯುತ್ತೆ, ಬಾಯಲ್ಲಿ ನೀರು ಜಿನುಗ್ತಾ ಇರುತ್ತೆ. ಮಸಾಲ ಹಚ್ಚಿ ಫ್ರೈ ಮಾಡಿ ಆ ನಂತರ ಅದಕ್ಕೆ ಹಸಿರು ಚಟ್ನಿಯನ್ನು ಸಹ ಹಚ್ಚಿಬಿಟ್ಟು ನಿಮಗೆ ಎಷ್ಟು ಸ್ಪೈಸಿ ಬೇಕೋ ಅಷ್ಟು ಸ್ಪೈಸಿ ನಮ್ಮ ಒಂದು ಬಾಯಿ ರುಚಿಗೆ ತಕ್ಕಂತೆ ಮಾಡಿಕೊಡ್ತಾರೆ. ಅದನ್ನು ತಿಂತಾ ಇದ್ದರೆ ಸ್ವರ್ಗ ನಮ್ಮ ಕಣ್ಣು ಮುಂದೆಯೇ ನಿಂತಿದೆ ಅನ್ನಿಸ್ತಾ ಇರತ್ತೆ. ಆ ಜಲಪಾತವನ್ನು ನೋಡ್ತಾ, ಆ ಸೌಂದರ್ಯವನ್ನು ಸವಿತಾ ಈ ಒಂದು ಫಿಶ್ ಫ್ರೈ ತಿಂತಾ ಇದ್ದರೆ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ನಾ ಹೇಳೋದಲ್ಲ ಬಾಯಲ್ಲಿ, ದಯವಿಟ್ಟು ನೀವು ಒಂದ್ಸಲ ಹೋಗಿ ಅದನ್ನು ಟ್ರೈ ಮಾಡಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಅಷ್ಟು ಅದ್ಭುತವಾದ ರುಚಿ ಅಲ್ಲಿ ಮಾತ್ರ ಸಿಕ್ಕೋದು ಅಂತ ನನ್ನ ಅನಿಸಿಕೆ. ನೀವು ಮಳವಳ್ಳಿಗನ ಹೋಗುವ ಸಂದರ್ಭ ಬಂದರೆ ಗಗನಚುಕ್ಕಿ ಭರಚುಕ್ಕಿ ನೋಡುವುದನ್ನು ಮರಿಬೇಡಿ. ಜೊತೆಗೆ ಗಗನಚುಕ್ಕಿ ಭರಚುಕ್ಕಿ ನೋಡಿಕೊಂಡು ಕೆಳಗಡೆ ಬಂದು ಫಿಶ್ ಫ್ರೈ ತಿಂದೆ ಮಾತ್ರ ಬರಬೇಡಿ. ಯಾಕೆಂದರೆ ನೀವು ಹಾಗೆ ಬಂದಿರಿ ಅಂದರೆ ಒಂದು ಒಳ್ಳೆಯ ಅವಕಾಶನ ತಪ್ಪಿಸ್ಕೊಂಡಂತೆ. ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹೈಪ್ ಅಂತೇಳಿ ಬರುತ್ತೆ, ಹೈಪ್ ಬಟನ್ ಕೊಟ್ಟು ನನಗೆ ಪ್ರೋತ್ಸಾಹ ಮಾಡಿ. ನೀವು ಸಹ ನೀವು ಗಗನಚುಕ್ಕಿ ಭರಚುಕ್ಕಿ ಜಲಪಾತ ನೋಡಲಿಕ್ಕೆ ಹೋದಾಗ ಫಿಶ್ ಫ್ರೈ ಟೇಸ್ಟ್ ಮಾಡಿದರೆ ನಿಮ್ಮ ಅನಿಸಿಕೆಗಳನ್ನು ನನ್ನ ನನ್ನೊಂದಿಗೆ ಹಂಚಿಕೊಳ್ಳಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್.